ಬೆಳಕಿಗೋಸ್ಕರ ಚಿಕ್ಕ ಕಿಂಡಿಗಳನ್ನ ಮಾಡಿದ್ದಾರೆ. ಸೊ ಈ ಒಂದು ಕೊಠಡಿಗಳನ್ನ ಮಾಡಿದ್ದಾರೆ. ಹಿಂದೆ ಹೇಗ್ ಮಾಡ್ತಿದ್ರು, ತಮ್ಮ ಶೌಚವನ್ನ ಹೇಗ್ ಮಾಡ್ತಿದ್ರು ಅಥವಾ ಹೇಗ್ ಊಟ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಕುರುಹುಗಳಿಲ್ಲ. ಸೆರೆವಾಸ ಅಂತ ಏನ್ ತೋರಿಸ್ತೆ, ಆ ಸೆರೆವಾಸದ ಮೇಲ್ಭಾಗದಲ್ಲಿ
ಆಸಕ್ತಿ ಇರೋರೇ ಅಂತಲ್ಲ, ನಮ್ಮ ಇತಿಹಾಸ ತಿಳ್ಕೊಳ್ಬೇಕು ಅನ್ನುವಂಥವ್ರು, ಕೋಟೆ, ಈ ರಾಜರು ಹೇಗೆ ನಡೆಸ್ತಿದ್ರು, ಆಳ್ವಿಕೆ ಹೇಗೆ ನಡೆಸ್ತಿದ್ರು, ಇದನ್ನೆಲ್ಲ ನೋಡ್ಬೇಕು.
I think one and half hour ಒಳಗೆ almost one and half hour ಆರಾಮಾಗಿ ಹತ್ಬೋದು.
ಒಂದೂವರೆ ವರ್ಷದಿಂದ ನಾನು ಟ್ರೆಕ್ಕಿಂಗ್ ಹಾಬಿ ಆಗಿ ಮಾಡ್ಕೊಂಡೆ. ಎಂಟರಿಂದ ಹತ್ತು ಚಾರಣ ಟ್ರೆಕ್ಕಿಂಗ್ ಮಾಡಿದೀನಿ ಅಂತ. ಇದು ಚಂದ್ರಸುತ ಅವ್ರ ಜೊತೆ ಮೊದಲನೇದು. ಒಂದು ವರ್ಷದಿಂದ ಇದು subscribe ಮಾಡ್ಬಿಟ್ಟು ನೋಡ್ತಾ ಇದೀನಿ ವಿಡಿಯೋಸ್ನ. ಇವರ ವಿಡಿಯೋನಲ್ಲಿ ಮಾಹಿತಿ ತುಂಬಾ ಚೆನ್ನಾಗಿ ಕೊಡ್ತಾರೆ.
Thank you, thank you.
ಸೊ ಅದ್ರ ಬಗ್ಗೆ ಅವರು ಮುಂದೆ ಮುಂಚೆನೆ ಸ್ಟಡಿ ಮಾಡ್ಬಿಟ್ಟು ಅದ್ರ ಬಗ್ಗೆ ಚೆನ್ನಾಗಿ ಮಾಹಿತಿ ಕೊಡ್ತಾರೆ. ನೀವು subscribe ಆಗಿ ಸೊ ಮಾಹಿತಿನ ತಿಳ್ಕೊಳ್ಳಿ.
ಮಧುಗಿರಿ ತಾಲೂಕ್ನವರು. ನಮಗೆ ನವೀನ್ ಸರ್ ಪರಿಚಯ ಆಗಿದ್ರು, ಯೂಟ್ಯೂಬ್ ಚಾನಲ್ ಮುಖಾಂತರ ಪರಿಚಯ ಆಗಿದ್ರು. ಹಲವಾರು ವಿಶಿಷ್ಟವಾದಂಥ ವಿಡಿಯೋಗಳು ಮತ್ತು ಉಪಯುಕ್ತವಾದಂಥ ಮಾಹಿತಿಗಳಿಗಾಗಿ ನಮ್ಮ ನವೀನ್ ಸರ್ ಅವ್ರ ಚಾನಲ್ ಚಂದ್ರಸುತ ಅಂತ ಲೈಕ್ ಮಾಡಿ ಮತ್ತು share ಮಾಡಿ, subscribe ಮಾಡಿ.
ಮುಂದಕ್ಕೆ ಒಂದ್ ಕಡೆ ಲಕ್ಷ್ಮೀದೇವಿ ವಿಗ್ರಹ ಐತೆ, ಒಂದ್ ಕಡೆ ಅಲ್ಮೇಲೆ ಅಲ್ವೇಲ್ ಮಂಗಮ್ಮ ವಿಗ್ರಹ ಐತೆ. ಆಮೇಲೆ ಒಂದು ನೀರಿನ ಕಲ್ಯಾಣ ಐತೆ. ಸುಮಾರಾಗಿರೋ ಒಂದು ಈಶ್ವರನ ದೇವಸ್ಥಾನ ಐತೆ. ಆ ದೇವಸ್ಥಾನಕ್ಕೂ ಈ ಏಕಶಿಲಾ ಬೆಟ್ಟಕ್ಕೂ ಒಂದ್ ನೀರಿನ ಕಟ್ಟೆ ನಿರ್ಮಿಸೋರೆ.
ಯಾಕೆ ಗುರು ಯಾಕೆ ನಿನ್ನ ಜನರಿಗ್ಯಾಕೆ?
ವಿಚಾರವಾಗಿ ಸಂಪೂರ್ಣವಾಗಿ ಇವ್ರಿಗೆ ಗೊತ್ತಿದೆ. ನೀವು ಯಾರಾದ್ರೂ ಬರೋರಿದ್ರೆ ಆ, ದಯವಿಟ್ಟು ನಾಗರಾಜ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ನ ಡಿಸ್ಪ್ಲೇ ಕೆಳಗಡೆ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಆ, ಸ್ನೇಹಿತರೆ, ಇದು ಅವಾಗೆ ನಾನು ನೋಡಿದ ಪ್ರಕಾರ, ಕೇಳಿದ ಪ್ರಕಾರ ಇದು ತುಂಬಾ ಕತ್ತಲೆ ಆಗಿದೆ, ಇಲ್ಲೆಲ್ಲೂ ಅಷ್ಟು ಬೆಳಕಿಲ್ಲ. ಆ, ಇದು ಹಿಂದೆ ಆ, ಕೆಲವ್ರನ್ನ ಬಂಧಿಸ್ತಾ ಇದ್ರು. ರಾಜ ಮಹಾರಾಜ ಕಾಲದಲ್ಲಿ ಕೆಲವು ಬಂಧಿಸಿ ಈ ಕತ್ತಲೆ ಕೋಣೆಯಲ್ಲಿ ಇಡ್ತಾ ಇದ್ರು. ಯಾಕಂದ್ರೆ ಈ ಸಂಪೂರ್ಣವಾದ ಕತ್ತಲೆ ಆವರಿಸಿದೆ, ತಂಪಾಗೂ ಇದೆ, ಮತ್ತೆ ಬೆಳಕಿಗೋಸ್ಕರ ಚಿಕ್ಕ ಕಿಂಡಿಗಳನ್ನ ಮಾಡಿದ್ದಾರೆ. ಸೊ ಕತ್ತಲೆ ಕೋಣೆ ಏನ್ ನೋಡ್ತೀರಾ, ಇಲ್ಲಿ ಬೆಳಕಿಗೆ ಮಾತ್ರ ಚಿಕ್ಕ ಒಂದು ಕಿಂಡಿ ಬಿಟ್ಟಿದ್ದಾರೆ. ಈ ಒಂದು ಪ್ರದೇಶವನ್ನ ನಾವು ಜೈಲಾಗಿ ಆ ಜೈಲ್ ಇರ್ಬೋದು ಅಂತ ಅನ್ಸುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಮಾ ಚಿಕ್ಕ ಬೆಳಕಿಗೋಸ್ಕರ ಬೆಳಕು ಬಿಟ್ಟಿದ್ದಾರೆ. ಈ ಒಂದು ಇದನ್ನು ಜೈಲ್ ಅಂತ ನಾವು ನೋಡ್ಬೇಕಂದ್ರೆ ಸಿಂಪಲ್ ಆದ ಕಲ್ಲುಗಳಲ್ಲಿ ಈ ಒಂದು ಕೊಠಡಿಗಳನ್ನ ಮಾಡಿದ್ದಾರೆ. ಹಿಂದೆ ಹೇಗ್ ಮಾಡ್ತಿದ್ರು, ತಮ್ಮ ಶೌಚವನ್ನ ಹೇಗ್ ಮಾಡ್ತಿದ್ರು ಅಥವಾ ಹೇಗ್ ಊಟ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಕುರುಹುಗಳಿಲ್ಲ. ಯಾಕಂದ್ರೆ ಇತ್ತೇನೋ ಎಲ್ಲ ಹಾಳಾಗಿದೆ. ಆ ಇದು ಮೋಸ್ಟ್ಲಿ ಸೆರೆವಾಸ ಮಾಡುವಂತ ಸೆರೆಮನೆ ಅಂತ ಅಂತ ಅನ್ಸುತ್ತೆ. ಯಾಕಂದ್ರೆ ಬೆಳಕಿಗೆ ಮಾತ್ರ ಚಿಕ್ಕ ಹೋಲ ಹೋಲ್ ಇದೆ ಬಿಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ಸೊ ಮೇಲಿಂದ ಸೊ ನೀವೀಗ ನೋಡ್ಬೋದು ಇಲ್ಲಿಂದ.
ನೋಡಿ ಸ್ನೇಹಿತರೆ, ನೀವು ನೀವೇನು ಕೆಳಗಡೆಯಿಂದ ನೋಡಿದ್ರೆ ಇದು ಬೆಳಕಿನ ಸಹ ಬೆಳಕು ಮಾತ್ರ ಬರ್ಲಿಕ್ಕೋಸ್ಕರ ಇಷ್ಟು ಜಾಗ ಬಿಟ್ಟಿದ್ದಾರೆ. ಮೇಲೆಲ್ಲ ಫುಲ್ ಮುಚ್ಚಿಗೆ ಇದೆ. ಆ ಇದ್ರಿಂದ ನಾನು ಅನ್ಕೊಂಡ್ರೆ ನಮ್ಗೆ ಅನ್ಸುತ್ತೆ ಮೇಲ್ ಬಿಟ್ಟಿರೋದ್ರಿಂದ ಮಳೆ ನೀರು ಬೆಳಕು ಎಲ್ಲ ಪ್ರತಿಯೊಂದು ಹೋಗೋದ್ರಿಂದ ಇದು ಮೋಸ್ಟ್ಲಿ ಸೆರೆವಾಸ ಅಂತೇಳಿ ಅಲ್ಲಲ್ಲಿ ದಾಖಲೆಗಳಿದೆ. ನೋಡಿ, ಇದು ಕಣಗಲೆ ಹೂವು ಅಂತ ಹೇಳ್ತಾರೆ. ಆ ಶಿವನಿಗೆ ಬಹಳ ಪ್ರಿಯವಾದಂತಹ ಹೂವು ಈ ಕಣಗಲೆ ಹೂವು. ಇದನ್ನ ಶಿವನ ಪಾದಗಳಿಗೆ ಆ ಹಿಂದೆ ಬೃಹತ್ತಾದ ಮರದಲ್ಲಿ ಬೆಳೀತಾ ಇತ್ತು. ಸೊ ನೀವೇ ನಾವೇನ್ ನಿಂತಿದ್ವಿ ನಿಮ್ಗೆ ಏನ್ ತೋರಿಸ್ತೆ, ಆ ಸೆರೆವಾಸ ಅಂತ ಏನ್ ತೋರಿಸ್ತೆ, ಆ ಸೆರೆವಾಸದ ಮೇಲ್ಭಾಗದಲ್ಲಿದ್ದೀವಿ. ಎರಡು ಬೆಳಕಿಗೋಸ್ಕರ ಎರಡು ಹೋಲ್ ಅಂತ ಹೇಳಿದ್ನಲ್ಲ, ಹಾಗೆ ನೋಡಿ ಇಲ್ಲಿದೆ. ಹಾಗೆ ಉದ್ದಕ್ಕೂ ಮೂರು ನಾಲ್ಕು ಸೆರೆವಾಸಗಳಿದೆ. ಸೊ ನಾವು ಒಂದು ಭಾಗದಲ್ಲಿ ಮಾತ್ರ ನೋಡ್ಕೊಂಡ್ ಬಂದು ಎಡಕ್ಕೆ ಬಲಕ್ಕೆ ಇಲ್ಲಿಂದ ಅಲ್ಲಿವರೆಗೂ ಇದೆ. ಇದು ನಾವು ಟಾಪಲ್ಲಿರುವಂತ ಮಧುಗಿರಿ ಬೆಟ್ಟದ ಟಾಪಲ್ಲಿ ಬಂದಿದ್ದೀವಿ. ಆ ಹಿಂದೆ ಕೋಟೆಯನ್ನ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಬಹಳ ಪ್ಲಾನ್ ಮಾಡಿ ಕಟ್ಟಿದ್ದಾರೆ. ಆ ಎಲ್ಲೂ ಕೂಡ ಅಷ್ಟು ಸುಲಭವಾಗಿ ಈ ಒಂದು ಕೋಟೆಗೆ ಹತ್ತಲಿಕ್ಕೆ ಆಗ್ತಿರ್ಲಿಲ್ಲ. ಎಲ್ಲ ಕಡೆನೂ ಆ ಒಂದು ವಾಚ್ ಟವರ್ ಇದೆ. ಆ ಅವರಿಗೆ ಬೇಕಾದಂತಹ ಸ ಪದಾರ್ಥಗಳು, ತಿನಿಸುಗಳು ಪ್ರತಿಯೊಂದು ಸ್ಟೋರೇಜ್ ಮಾಡ್ತಾ ಇದ್ರು. ಆ ಈ ಹಿರೇ ಪಾಳೆಗಾರದಂತಹ ಹಿರೇಗೌಡ ಕಟ್ಟಿದಂಥ ಪ್ಲಾನ್ ಮಾಡಿದಂತಹ ಈ ಒಂದು ಕೋಟೆ ನಂತರ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ, ನಂತರ ಟಿಪ್ಪು ಸುಲ್ತಾನ ಕಾಲದಲ್ಲಿ, ಹಾಗೆ ಟಿಪ್ಪು ಸುಲ್ತಾನ ಮರಣದ ನಂತರ ಬ್ರಿಟಿಷರ ಕೈಗೆ ಹೋಯಿತು. ಬ್ರಿಟಿಷರು ಅದನ್ನ ಮೈಸೂರಿನ ಒಡೆಯರಿಗೆ ಕೊಟ್ಟರು. ಒಡೆಯರು ಕೂಡ ಅದನ್ನ ಸ್ವಲ್ಪ ಸ್ವಲ್ಪನೇ ಅಭಿವೃದ್ಧಿ ಮಾಡಿದ್ರು. ಇವತ್ತು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಆ ಮಧುಗಿರಿನ ಒಂದು ತಾಲೂಕಿನಲ್ಲಿ ಆ ಈ ಒಂದು ಕೋಟೆ ಇದೆ, ಏಕಶಿಲಾ ಕೋಟೆ. ಆ ಏಷ್ಯಾ ಖಂಡದ ಅತಿ ದೊಡ್ಡ ಒಂದು ಏಕಶಿಲೆಯ ಬಂಡೆಯ ಎರಡನೇ ಸ್ಥಾನದಲ್ಲಿರುವಂತಹ ಈ ಒಂದು ಮಧುಗಿರಿ ಬೆಟ್ಟ. ಸೊ ನಿಜವಾಗ್ಲೂ ಬಹಳ ಖುಷಿ ಅಂತದ್ದು. ನಾವು ಇವತ್ತು ಹತ್ತಿ ನಿಮಗೂ ತೋರಿಸುವ ಚಿಕ್ಕ ಪ್ರಯತ್ನವನ್ನ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ನೋಡಿದ್ರೆ, ನೋಡ್ತಾ ಇದ್ರೆ, ನೋಡಿದ್ರೆ ಅಥವಾ ನೀವು subscribe ಮಾಡಿ, ಇನ್ನು subscribe ಮಾಡಿ ಅಂತ ಇದ್ರೆ subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಲವು ವಿಡಿಯೋಗಳನ್ನು ಆಲ್ರೆಡಿ ಮಾಡಿದ್ದೀನಿ. ನಾನು ನಿಮಗೆ ಇನ್ನೊಂದು ವಿಡಿಯೋ, ಸುಂದರವಾದ ವಿಡಿಯೋದಲ್ಲಿ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು comment ಮೂಲಕ ತಿಳಿಸಿ.
ಈ ಮಧುಗಿರಿ ಬೆಟ್ಟದ ಚಾರಣ ತುಂಬಾ ಚೆನ್ನಾಗಿತ್ತು. ನಾನು ಹೇಳೋದು ಎಲ್ಲರೂ ಒಂದ್ಸಲ ಬಂದು ಹೋಗ್ಬೇಕು. ಆ ಚಾರಣ ಮಾಡೋ ಆಸಕ್ತಿ ಇರೋರೇ ಅಂತಲ್ಲ, ನಮ್ಮ ಇತಿಹಾಸ ತಿಳ್ಕೊಳ್ಬೇಕು ಅನ್ನುವಂಥವ್ರು, ಕೋಟೆ, ಈ ರಾಜರು ಹೇಗೆ ನಡೆಸ್ತಿದ್ರು, ಆಳ್ವಿಕೆ ಹೇಗೆ ನಡೆಸ್ತಿದ್ರು, ಇದನ್ನೆಲ್ಲ ನೋಡ್ಬೇಕು. ಈಗ ನಮ್ಮ ಮನೆಗಳಲ್ಲಿ ಉಗ್ರಾಣ ಅನ್ನೋ ಪದ್ಧತಿನೇ ಇಲ್ಲ. ಆದ್ರೆ ಇಲ್ಲಿ ನೋಡಿ, ಕೋಟೆ ಅಂತ ಜಾಗದಲ್ಲಿ ಇಷ್ಟು ದೂರಕ್ಕೆ ಪದೇ ಪದೇ ಆಹಾರ ತರಕ್ಕಾಗಲ್ಲ. ಹಾಗಾಗಿ ಇಲ್ಲಿ ತಂದು ಇದನ್ನೆಲ್ಲ ಶೇಖರಣೆ ಮಾಡಿ ಇಡ್ತಾ ಇದ್ರು. ಇಂಥ ಸಾಕಷ್ಟು ಒಂದು ಟಿಪ್ಸ್ಗಳನ್ನ ನೀವು ಪಡ್ಕೋಬಹುದು. ಇಲ್ಲಿ ಒಂದನ್ನ ನೋಡ್ಬೇಕು. ಇದೆಲ್ಲ ನೋ ಇದೆಲ್ಲ ಈಗ ನೋಡಿ, ಈಗ ಇದನ್ನೆಲ್ಲ ನಾವು ಇವನ್ನೆಲ್ಲ ನೋಡಕ್ ನಮ್ಗೆ ಬೇರೆ ಎಲ್ಲೂ ನಮ್ಮ ಸಿಟಿಗಳಲ್ಲಿ, ಪಟ್ಟಣದಲ್ಲಿ ಇಂಥವೆಲ್ಲ ನೋಡಕ್ ಸಾಧ್ಯನೇ ಇಲ್ಲ. ಇದೆಲ್ಲ ನೀವು ಇಲ್ಲಿ ನೋಡ್ಬೇಕು, ತಿಳ್ಕೊಬೇಕು. ನಮ್ಮ ಹಿಂದಿನವ್ರು ಏನ್ ಮಾಡಿದ್ರು ಸುಮ್ಮನೆ ಮಾಡ್ತಿದ್ದಿಲ್ಲ, ಎಲ್ಲದಕ್ಕೂ ಒಂದು ಅರ್ಥ ಇರ್ತಿತ್ತು. ಯಾಕಿದೆಲ್ಲ ಯಾಕಿದೆಲ್ಲ ಅನ್ನೋದನ್ನ ನೀವು ಎಕ್ಸ್ಪ್ಲೋರ್ ಮಾಡುವಂತ ಮನೋಭಾವ ನಿಮ್ಮಲ್ಲಿ ಬರ್ಲಿ ಅಂತ ಚೆನ್ನಾಗಿತ್ತು.
ನನ್ನ ಹೆಸರು ತೇಜಸ್ ಅಂತ ಹೇಳಿ, ನಾನು ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ ಬೆಂಗಳೂರಲ್ಲಿ. ಒನ್ ಡೇ ಟ್ರಿಪ್ಪು ಹಾಕೋಣ, ಈಗ ಇಂಜಿನಿಯರಿಂಗ್ ಎಲ್ಲ ಮುಗೀತು, ಒನ್ ಡೇ ಟ್ರಿಪ್ ಎಲ್ಲಾದರೂ ಹೋಗೋಣ ಅಂತ ನೋಡ್ತಿದ್ವಿ. ಇವಾಗ ಟ್ರೆಕ್ಕಿಂಗ್ ಹೋಗೋಣ ಅಂತ ನೋಡ್ಬಿಟ್ಟು ಎಲ್ಲರೂ ಒಂದು ನಾಲ್ಕು ಜನ ಫ್ರೆಂಡ್ಸು ಇವತ್ತು ಇಲ್ಲಿ ಮಧುಗಿರಿ ಬೆಟ್ಟದ ಹತ್ರ ಬಂದಿದ್ವಿ. ಸುಮಾರು ನಾವು ಎಂಟೂವರೆ ಸ್ಟಾರ್ಟ್ ಮಾಡಿದಾಗ ಮಧುಗಿರಿ ಬೆಟ್ಟ ಹತ್ತೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಆಯಿತು, ನಾವು ಅಲ್ಲಿ ಮಧ್ಯ ಮಧ್ಯದಲ್ಲಿ ರೆಸ್ಟ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕುತ್ಕೊಂಡು ಕುತ್ಕೊಂಡು ನಿಧಾನಕ್ಕೆ ಬಂದ್ವಿ. I think one and half hour ಒಳಗೆ almost one and half hour ಆರಾಮಾಗಿ ಹತ್ಬೋದು. ಎಲ್ಲರೂ ಒಂದ್ಸಲ ಬಂದು ವಿಸಿಟ್ ಮಾಡುವಂಥ ಜಾಗ ತುಂಬ ಚೆನ್ನಾಗಿದೆ. ಪ್ರಾಚೀನ ಕಾಲದಲ್ಲಿ ಯಾವ ರೀತಿ ಕೋಟೆಗಳನ್ನ ಮಾಡಿದ್ರು ರಾಜರು, ಯಾವ್ದು ಯಾವ ರೀತಿ ಆಡಳಿತ ಮಾಡ್ತಾ ಇದ್ರು, ರಾಜರು ಇಲ್ಲಿ ವಾಸಿಸ್ತಿದ್ರಂತೆ. ಅಂಡ್ ಯಾಕೆ ಈ ಬೆಟ್ಟದ ಮೇಲೆ ಅವರು ವಾಸ ವಾಸ ಮಾಡ್ತಿದ್ರು ಅಂದ್ರೆ one of the main reason ಏನಂತಂದ್ರೆ, ಆ ಈಗ ಶತ್ರುಗಳು ಯಾವಾಗ ಅಟ್ಯಾಕ್ ಮಾಡ್ತಾರೆ ಅವರಿಗೆ ಈಸಿಯಾಗಿ ರಾಜ್ಯ ದೊರಕಬಾರ್ದು ಅನ್ನೋ ರೀಸನ್ ಇಂದ ಇವರು ಕೋಟೆ ಕೋಟೆಗಳ ಮೇಲೆ ಇಲ್ಲಿ ಆ ಅಂದ ಬೆಟ್ಟದ ಮೇಲೆ ಕೋಟೆ ಕೋಟೆಗಳಲ್ಲಿ ವಾಸಿಸ್ತಿದ್ರಂತೆ. ಆ ಸುತ್ತ ಏನೇನೋ ನಾವು ನೋಡಿದ್ವಿ ಜಾಗಗಳಲ್ಲಿ, ಕೆಲವೊಂದು ಜಾಗಗಳಲ್ಲಿ ಈಗ ಗನ್ ಫೈರ್ ಮಾಡೋದು, ಅಟ್ಯಾಕ್ ಮಾಡೋಕ್ಕೆ ಕೆಲವೊಂದು ಆ ಜಾಗಗಳನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಕ್ ಬಹಳ ಅದ್ಭುತವಾಗಿದೆ. ಅಂಡ್ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸು ಟ್ರೆಕ್ಕಿಂಗ್ ಮಾಡಕ್ ಮಾತ್ರ. ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಒನ್ ಡೇ ಏನಾದ್ರು ಟ್ರಿಪ್ ಟ್ರೆಕ್ಕಿಂಗ್ ಪ್ಲಾನ್ ಮಾಡ್ತಾ ಇದ್ರೆ ಆರಾಮ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಹಾಗೆ ಇವರು ಯಾರು ಚಂದ್ರಸುತ ಇವರು ಯೂಟ್ಯೂಬ್ ಚಾನಲ್ ಅವರು ಒಂದು ಪ್ರಯತ್ನ ಮಾಡಿದ್ದಾರೆ. ಒಂದು ಒಂದು ಒನ್ ಡೇ ಇದು ಟ್ರೆಕ್ಕಿಂಗ್ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿಡಿಯೋನ. ಒಂದು ಒಳ್ಳೆ ಪ್ರಯತ್ನ. ಇವ್ರ ಚಾನಲ್ಗೆ subscribe ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ share ಮಾಡಿ. ನಮ್ಮ ಕನ್ನಡದವರು ಬೆಳೀಲಿ.
ನಮಸ್ತೆ, ನಾನು ಡಾಕ್ಟರ್ ಮಧು ಅಂತ, ಸಿದ್ಧಗಂಗಾ ಹಾಸ್ಪಿಟ್ಲಲ್ಲಿ ಅನಸ್ಥೆಟಿಸ್ಟ್. ಸೊ ನಮ್ಮ ಜಾಬ್ ಹೇಗೆ ಅಂತಂದ್ರೆ ಫುಲ್ ಸ್ಟ್ರೆಸ್ಫುಲ್ ಜಾಬ್ ಇರ್ತದೆ. ಸೊ ಆ ಸ್ಟ್ರೆಸ್ನ ಆರು ದಿನ ಸ್ಟ್ರೆಸ್ ಆಗಿ ರಿಲೀಸ್ಗೋಸ್ಕರ ಲಾಸ್ಟ್ ಒಂದೂವರೆ ವರ್ಷದಿಂದ ನಾನು ಟ್ರೆಕ್ಕಿಂಗ್ ಹಾಬಿ ಆಗಿ ಮಾಡ್ಕೊಂಡೆ. ಸೊ ಗೊತ್ತಿಲ್ಲ, ಇದು ಎಂಟನೇದು ಇರ್ಬೋದು, ಹತ್ತನೇದು ಇರ್ಬೋದು, ಬಟ್ ಚೆನ್ನಾಗಿತ್ತು. ನಮ್ಮ ತುಮಕೂರು ಹತ್ರದಲ್ಲೇನೆ ಬೆಳಿಗ್ಗೆ ನಾವು ಆರೂವರೆಗೆ ಮನೆ ಬಿಟ್ವಿ. ಆಮೇಲೆ ಎಲ್ಲಾರನ್ನೂ ಫ್ರೆಂಡ್ಸ್ ಎಲ್ಲ ಪಿಕಪ್ ಮಾಡ್ಕೊಂಡು ಎಂಟು ಗಂಟೆಗೆ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದು ಹತ್ಲಿಕ್ಕೆ ಅಷ್ಟು ಕಷ್ಟ ಅಂತ ಅನಿಸ್ಲಿಲ್ಲ. ಪ್ರಾಬಬ್ಲಿ ಆ ಟೀಮ್ ಆ ಥರ ಇತ್ತು ಅನ್ಸುತ್ತೆ. ಸೊ ಚೆನ್ನಾಗಿ ಖುಷಿ ಆಯಿತು. ಬರ್ತಾ ಬರ್ತಾ ಬ- ಆಯಾಸನೇ ಅನ್ನಿಸ್ಲಿಲ್ಲ. ಆ, ಇವಾಗ ಆಲ್ಮೋಸ್ಟ್ ಟಾಪಲ್ಲಿದ್ದೀವಿ. ಒಂದ್ ಚೆನ್ನಾಗಿದೆ ವಾತಾವರಣ ಎಲ್ಲ. ಸೊ ನಮ್ದು ಫಿಟ್ನೆಸ್ಗೋಸ್ಕರನೂ ನಾವು ಇದನ್ನ ಅವಾಗ ಅವಾಗ ಮಾಡ್ತಾ ಇದ್ರೆ ಆ, ನಾವು ನಮ್ಮ ಮುಂದೆ ನಮ್ಮ ಬಾಡಿ ಪಾರ್ಟ್ಸ್ ಎಲ್ಲ ಚೆನ್ನಾಗಿರ್ಲಿಕ್ಕೆ ಅದು ಆ, ಅವಕಾಶ ಕೊಡ್ತದೆ. ಸೊ ಆದಷ್ಟು ಈ ಥರ ಟ್ರೆಕ್ಕಿಂಗ್ ಮಾಡಿ, ಇದು ನನ್ನ ಸಲಹೆ. Thank you very much. ನಾನು ಇದುವರೆಗೂ ಹೇಳಿದೆ ಎಂಟರಿಂದ ಹತ್ತು ಆ, ಚಾರಣ ಟ್ರೆಕ್ಕಿಂಗ್ ಮಾಡಿದ್ದೀನಿ ಅಂತ. ಇದು ಚಂದ್ರಸುತ ಅವ್ರ ಜೊತೆ ಮೊದಲನೇದು. ಸೊ ತುಂಬಾ ಇವ್ರದ್ದು ಹಳೆ ಏನು ಆ, ಮಾಡಿದ್ದಾರೆ ವಿಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಈ ಸತಿನೂ ಇದು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. All the best Naveen ಅವರೇ.
Thank you, thank you, thank you, thank you,
ಹ್ಮ್ ನೀವು subscribe ಮಾಡಿ subscribe ಮಾಡಿ. ನಾನು ಒಂದು ವರ್ಷದಿಂದ ಇದು subscribe ಮಾಡ್ಬಿಟ್ಟು ನೋಡ್ತಾ ಇದ್ದೀನಿ ವಿಡಿಯೋಸ್ನ. ಇವರ ವಿಡಿಯೋನಲ್ಲಿ ಮಾಹಿತಿ ತುಂಬಾ ಚೆನ್ನಾಗಿ ಕೊಡ್ತಾರೆ.
thank you, thank you.
ಸೊ ಅದ್ರ ಬಗ್ಗೆ ಅವರು ಮುಂದೆ ಐ- ಮುಂಚೆನೆ ಸ್ಟಡಿ ಮಾಡ್ಬಿಟ್ಟು ಅದ್ರ ಬಗ್ಗೆ ಚೆನ್ನಾಗಿ ಮಾಹಿತಿ ಕೊಡ್ತಾರೆ. ನೀವು subscribe ಆಗಿ ಸೊ ಮಾಹಿತಿನ ತಿಳ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಕಿರಣ್ ಅಂತ. ನಮ್ಮದು ಇದೆ ಮಧುಗಿರಿ ತಾಲೂಕ್ನವರು. ನಮಗೆ ನವೀನ್ ಸರ್ ಪರಿಚಯ ಆಗಿದ್ದರು, ಯೂಟ್ಯೂಬ್ ಚಾನಲ್ ಮುಖಾಂತರ ಪರಿಚಯ ಆಗಿದ್ದರು. ಹಲವಾರು ವಿಶಿಷ್ಟವಾದಂಥ ವಿಡಿಯೋಗಳು ಮತ್ತು ಉಪಯುಕ್ತವಾದಂಥ ಮಾಹಿತಿಗಳಿಗಾಗಿ ನಮ್ಮ ನವೀನ್ ಸರ್ ಅವ್ರ ಚಾನಲ್ Chandrasutha ಅಂತ ಲೈಕ್ ಮಾಡಿ ಮತ್ತು share ಮಾಡಿ, subscribe ಮಾಡಿ. ಹಾಗಾಗಿ ನಾವಿವತ್ತು ಮಧುಗಿರಿ ಬೆಟ್ಟ ನೋಡೋಕ್ಕೆ ಬಂದಿದ್ವಿ. ನಾವು ಸ್ಥಳೀಯವಾಗಿದ್ರು ಕೂಡ ನಾವು ಬ ಬರೋಕ್ಕಾಗಿರ್ಲಿಲ್ಲ. ಆದ್ದರಿಂದ ನಮ್ಮ ನವೀನ್ ಸರ್ ಬರ್ತೀವಿ ಅಂತ ಅಂದಾಗ ನಾವು ಅವ್ರ ಜೊತೆಗೂಡಿ ಬಂದು ಸುಮಾರು ಬೆಳಗ್ಗೆ ಸರಿ ಸುಮಾರು ಒಂದು ಎಂಟು ಮೂವತ್ತಕ್ಕೆ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿ ಈಗ ಒಂದು ಹನ್ನೊಂದು ಗಂಟೆಗೆ ಬೆಟ್ಟದ ಹತ್ರ ಬಂದಿದ್ವಿ. ಒಂದು ವಿಶಿಷ್ಟವಾದಂಥ ಒಂದು ವಿಹಂಗಮವಾದಂಥ ನೋಟಗಳನ್ನ ನೀವು ನೋಡ್ಬೋದು ಇಲ್ಲಿ ನೀವು ವಿಡಿಯೋ ಮುಖಾಂತರ. ಈ ನಮ್ಮ ಮಹಾರಾಜರ ಆಡಳಿತದಾಗ ಹೇಗಿತ್ತು ಮತ್ತು ಈ ಬ್ರಿಟಿಷ್ನರ ಆಡಳಿತದಾಗ ಹೇಗಿತ್ತು, ಇಲ್ಲಿನ ವಾಸ್ತುಶಿಲ್ಪ ಮತ್ತು ಇಲ್ಲಿನ ಪ್ರದೇಶಗಳು ಯಾವ್ಯಾವ ಥರ ಇದೆ ಮತ್ತು ಅವ್ರವ್ರು ಯಾವ ಥರ ಆಡಳಿತ ಮಾಡಿರೋ ಅನ್ನೋದ್ರ ಬಗ್ಗೆ ಇದು ಹೆಚ್ಚಿನ ಮಾಹಿತಿ ಇಲ್ಲಿಗೆ ಬಂದರೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಯಾವುದೇ ನಮ್ಮ ತುಮ ತುಮಕೂರು ಬಾ ತುಮಕೂರು ಭಾಗದಲ್ಲಿ ಪ್ರವಾಸ ಮಾಡಬೇಕಾದ್ರೆ ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ಇಡೀ ಏಷ್ಯಾ ಖಂಡದಲ್ಲೇ ಅತಿ ಎತ್ತರವಾದಂಥ ಬೆಟ್ಟ ಮತ್ತು ಒಂದೇ ಕಲ್ಲಿನಿಂದ ಆವೃತವಾಗಿರುವಂಥ ಬೆಟ್ಟನ ನೀವಿಲ್ಲಿ ನೋಡಕ್ಕೆ ಬರ್ಬೋದು. ಒಂದು ಡೇ ಟ್ರಿಪ್ಗೆ ಇದು ಸೂಪರ್ ಆಗಿದೆ. ನೀವು ಬಂದು ನೋಡಿ ಈ ಕಡೆ ಕೆರೆ ಕಟ್ಟೆಗಳು ಮತ್ತು ಈ ಕಡೆ ಆಟದ ಮೈದಾನ ಇರ್ಬೋದು, ಮತ್ತು ಇಲ್ಲಿ ವೆಂಕಟರಮಣ ಸ್ವಾಮಿ ಮತ್ತು ಮಲ್ಲೇಶ್ವರ ಸ್ವಾಮಿ ಅಂತ ದೇವಸ್ಥಾನ ಇದೆ. ಈ ಕಡೆ ಸುತ್ತಮುತ್ತ ಕೇಸಿರಪ್ಪ ಅಂತ ಇದೆ. ಈ ಕಡೆ ಎಲ್ಲ ವಾ ಚೆನ್ನಾಗಿದೆ ವಾತಾವರಣ. ಹಾಗಾಗಿ ನಿಮ್ಮ ಬಯಲು ಸೀಮೆನ ನೀವೇನಾನ ನಿಮ್ಮ ಬಯಲು ಸೀಮೆಗೆ ಬಂದು ನಿಮ್ಮ ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನೋಡ್ಬೇಕು ಅಂದ್ರೆ ಮತ್ತೆ ನಿಮ್ಗೆ ಏನಾನ ಇನ್ನೂ ಹೆಚ್ಚಿನದಾಗಿ ಬಯಲು ಸೀಮೆ ಬಗ್ಗೆ ಆಸಕ್ತಿ ಇದ್ರೆ ಈ ಕಡೆ ಬಂದು ನೋಡ್ಬೋದು. ನಮ್ಮ ತುಮಕೂರು ಜಿಲ್ಲೆಗೆ ವಿಶಿಷ್ಟವಾಗೈತೆ ಒಂಥರ ಮತ್ತು ವಿಹಂಗಮವಾದ ನೋಟಗಳು ನೋಡ್ಬೋದು ನೀವು. ಹಿಂದಗಡೆ ಕೆರೆ ಆಗಲಿ ಮತ್ತೆ ಬೆಟ್ಟಗಳಿಂದ ಆವೃತವಾಗಿರ್ತಕ್ಕಂಥ ಪ್ರದೇಶ ನಮ್ಮ ಮಧುಗಿರಿ ಯಥೇಚ್ಛವಾಗಿ. ಹಾಗಾಗಿ ನೀವು ಬಂದು ಇಲ್ಲಿ ಒಂದು ದಿನದ ಟೂರ್ ಬಂದರೆ ನೀವು ಅತಿ ಅಮೂಲ್ಯವಾದಂಥ ನಿಮ್ಮ ಸಮಯನ ಇಲ್ಲಿ ಕಳೆಯಲಿಕ್ಕೆ ಅವಕಾಶ ಆಗುತ್ತೆ.
ನಮಸ್ತೆ, ನನ್ನ ಹೆಸರು ತೇಜಸ್ವಿ ಅಂತ. ನಾವು ಮಧುಗಿರಿ ಬೆಟ್ಟ ಹತ್ತಬೇಕು ಅಂತ ಚಿಕ್ಕದ್ರಿಂದ ತುಂಬ ಕನಸಿತ್ತು. ಬಟ್ ಮನೆಯಲ್ಲಿ ಎಲ್ಲ ಬಿಡ್ತಾ ಇರಲಿಲ್ಲ. ಈಗ ನಮ್ಮ ಫ್ರೆಂಡ್ಸ್ ಜೊತೆ ಇಂಜಿನಿಯರಿಂಗ್ ಹೋದ್ಮೇಲೆ ಎಲ್ಲ ಒಂದು ಟೀಮ್ ಥರ ಮಾಡ್ಕೊಂಡು ಬಂದಿದ್ದೀವಿ. ತುಂಬ ಇಷ್ಟ ಆಯಿತು, ಮತ್ತೆ ಬರಬೇಕು ಅಂತ ಮತ್ತೆ ಆಸೆ ಬಂದಿದೆ. ಇನ್ನೊಂದ್ಸತಿ ಬರಬೇಕು. ನಾವು ಮಾರ್ನಿಂಗ್ ಏಯ್ಟ್ ಟ್ವೆಂಟಿ ಸಿಕ್ಸಿಗೆ ಶುರು ಮಾಡಿದ್ದು, ಆಲ್ಮೋಸ್ಟ್ ಇಲ್ಲಿ ಟೆನ್ಗೆಲ್ಲ ಬಂದು ರೀಚ್ ಆದ್ವಿ. ತುಂಬ ಚೆನ್ನಾಗಿದೆ ವ್ಯೂ. ಇಲ್ಲಿ ಒಂದೊಂದು ಕಲ್ಲು ಸಹ ಒಂದೊಂದು ಇತಿಹಾಸ ಹೇಳೋ ಥರ ಇದೆ. ಆ, ಎಲ್ಲ ಯೂತ್ಸ್ ಬಂದು ಇದನ್ನ ಸೇವ್ ಮಾಡಬೇಕು. ಗೌರ್ಮೆಂಟ್ ಕೂಡ ಇದನ್ನ ಸೇವ್ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನ ಡೊನೇಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಮಾಡೋರು ಇಲ್ಲಿ ಈ ಬೆಟ್ಟಕ್ಕೆ ನೀವು ಮೇಲಿಂದ ನೋಡಿದ್ರೆ ಟೌನ್ ಮಧ್ಯೆ ಎರಡು ಗೋಪುರಗಳು ಕಾಣ್ತವೆ, ದೇವಸ್ಥಾನಗಳು, ಟೆಂಪಲ್. ಆ ಕಡೆ ಇರೋದು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಈ ಕಡೆ ಇರೋದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿಂದ ನೀವು ಈ ಎಂಟ್ರೆನ್ಸ್ ಒಳಗಡೆ ಬರಬೇಕಾದ್ರೆ ಲೆಫ್ಟಲ್ಲಿ ಹೋಗ್ಬಿಟ್ಟಲ್ಲಿ ಒಂದು ಕುಡಿಯೋ ನೀರಿನ ಬಾವಿ ಐತೆ. ಹದಿನೈದನೇ ಶತಮಾನ ಶತಮಾನದಲ್ಲಿ ತೆಗೆಸಿರೋದು. ಈಗ ಇಪ್ಪತ್ತೊಂದನೇ ಶತಮಾನ, ಸುಮಾರು ಆರು ನೂರು ಸಾವಿರ ವರ್ಷಗಳು ಕಳೆದೈತೆ. ಇವತ್ತು ಎಂಟರ ಮಧ್ಯರು ಒಬ್ಬೊಬ್ಬರು ಎರಡು ಬಿಂದಿಗೆಯಿಂದ ಹಿಡಿದು ಇಪ್ಪತ್ತು ಬಿಂದಿಗೆ ತನಕ ನೀರು ತಗೊಂಡೋಗ್ತಾರೆ ಕುಡಿಯೋ ನೀರು. ನೋಡಿ ಇಲ್ಲಿದಾವಲ್ಲ ಇವು ಅವೇ ನೀರೇ, ಸಿಹಿ ನೀರು ಬಾವಿ, ಕುಡಿಯೋ ನೀರು ಏನಣ್ಣ ತುಂಬ ಚೆನ್ನಾಗವೆ. ಆ ಅಷ್ಟೊಂದೈತೆ. ಆಮೇಲೆ ಅಲ್ಲಿ ಉಯ್ಯಾಲೆ ಕಂಬಗಳಂತ ಈ ಥರ ನಾಲ್ಕು ಕಂಬಗಳವೆ, ದೊಡ್ಡ ಕಂಬಗಳು ಅಲ್ಲಿ ಕೆಳಗಡೆ. ಯಾರು ನೀವು ಎಂಟ್ರೆನ್ಸ್ ಸ್ಟಾರ್ಟಿಂಗ್ ಬರ್ತೀರಲ್ಲ, ಈ ಅಲ್ಲಿ ನಿಮ್ಮನ್ನ ಎಂಟ್ರಿ ಮಾಡ್ಕೊತಾರಲ್ಲ, ನೀವು ಒಳಗಡೆ ಬರ್ಬೇಕಾದ್ರೆ ಲೆಫ್ಟಲ್ಲಿ ಈ ಥರ ಒಂದು ಮಣ್ಣು ರೂಟ್ ಸಿಗುತ್ತೆ. ಅಲ್ಲಿ ಸ್ವಲ್ಪ ನೀವು ಮುಂದಕ್ಕೆ ಹೋಗ್ಬಿಟ್ರೆ, ಸ್ವಲ್ಪ ದೂರ ಮುಂದಕ್ಕೆ ಹೋಗ್ಬಿಟ್ರೆ ಆ ಕುಡಿಯೋ ನೀರಿನ ಬಾವಿ, ಉಯ್ಯಾಲೆ ಕಂಬಗಳು, ಆಮೇಲೆ ವೇಣುಗೋಪಾಲ ದೇವ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗೈತೆ. ಹಳೆ ಕಾಲದಾದ್ರು ಮಧ್ಯೆ ವೇಣುಗೋಪಾಲ ಸ್ವಾಮಿ ವಿಗ್ರಹ ಐತೆ, ಒಂದು ಕಡೆ ಗರ್ಕಾನ ಮಂತ್ರ ವಿಗ್ರಹ ಐತೆ, ಒಂದು ಕಡೆ ಆಂಜನೇಯ ಸ್ವಾಮಿ ವಿಗ್ರಹ ಐತೆ, ಸ್ವಲ್ಪ ಮುಂದಕ್ಕೆ ಒಂದು ಕಡೆ ಲಕ್ಷ್ಮೀದೇವಿ ವಿಗ್ರಹ ಐತೆ, ಒಂದು ಕಡೆ ಅಲ್ವೇದು ಅಲ್ವೇಲ್ ಮಂಗಮ್ಮ ತಾಯಿ ವಿಗ್ರಹ ಐತೆ. ಆಮೇಲೆ ಒಂದು ಏನು ಕಲ್ಯಾಣ ಐತೆ ಅಲ್ಲಿ ಆ ಸ್ವಾಮಿನ ತೊಳೆಯೋಕ್ಕೂ ಅದಕ್ಕೆಲ್ಲ ಅದು ನೋಡಿ ಬಂದೀವಿ ಅಲ್ಲಿ. ಆಮೇಲೆ ಒಳಗಡೆಗೆ ನೀವು ಬಂದ ತಕ್ಷಣ ನಿಮ್ಗೆ ಎಳಗಡೆ ಕೋದಂಡ ಸ್ವಾಮಿ ದೇವಸ್ಥಾನ ಐತೆ, ಕೋಟೆಯಿಂದ ಆ ಕಡೆಗೆ ಜೈನರ ದೇವಸ್ಥಾನ ಐತೆ, ಆಗಿನ ಕಾಲದಲ್ಲಿ ಕಟ್ಟಿರೋದು, ಅದನ್ನ ನೋಡ್ಬೇಕು. ಮತ್ತೆ ಈ ಬೆಟ್ಟಕ್ಕೆ ಆಗಿನ ಕಾಲಕ್ಕೆ ಮೂರು ಥರ ಹೆಸರಿಕ್ಕವ್ರೆ, ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು, ಮೈಸೂರು ಬಾಗಿಲು ಅಂತ. ಅಂತರಾಳ ಬಾಗಿಲು ಅಂದ್ರೆ ಕೆಳಗಡೆ ಕೋದಂಡ ಸ್ವಾಮಿ ದೇವಸ್ಥಾನ ಐತಲ್ಲ, ಅದರ ಎದುರು ಬಿಲ್ಡಿಂಗ್ ಕಾಣಿಸುತ್ತಲ್ಲ, ಯಾಕಂದ್ರೆ ತುಂಬಾ ದೂರದಿಂದ ಬಂದಿದ್ದೀರ, ಈಗ ಇಳಿದೋಗ್ತಿರಲ್ಲ, ಅಲ್ಲಿ ಸ್ವಲ್ಪ ಒಳಗಡೆ ಹೋಗ್ರಿ, ಅದ್ರೊಳಗಡೆ ಹೋಗಿ ನೋಡಿ. ಅಲ್ಲಿ ಏನ್ ಮಾಡೋರು ಅಂದ್ರೆ ಮೈನ್ ಬಾಗಿಲಿಗೆ ಎಡಗಡೆ ಒಂದು ಬಲಗಡೆ ಒಂದು ಕಲ್ಲಲ್ಲಿ ಆನೆ ಬಿಡಿಸಾರೆ ದೊಡ್ಡದಾಗಿ. ಇದು ಮೈನ್ ಬಾಗಿಲು, ಅಲ್ಲಿ ಎಂಟ್ರಿ ಮಾಡ್ಕೊಂತಾರಲ್ಲ ಅದಲ್ಲ ಮೈನ್ ಬಾಗಿಲು, ಇದು ಮೈನ್ ಬಾಗಿಲು, ಅಂತರಾಳ ಬಾಗಿಲು ಅಂತ. ಆಮೇಲೆ ದಿಡ್ಡು ಬಾಗಿಲು ಅಂದ್ರೆ ಕೋದಂಡ ಸ್ವಾಮಿ ದೇವಸ್ಥಾನ ಬಿಟ್ಟು ಈ ಕಡೆ ಮುಂದಕ್ಕೆ ಬರ್ತಿರಲ್ಲ, ಬಂದಾಗ ಈ ತರ ಬಾಗಿಲು ಸಿಗುತ್ತೆ ನಿಮ್ಗೆ, ಬೆಟ್ಟ ಎಂಟ್ರೆನ್ಸ್. ಅದು ಐದನೇ ಬಾಗಿಲು, ಅದು ಮೊದಲನೇ ಬಾಗಿಲಲ್ಲ. ಅಲ್ಲಿ ಆ ಬಾಗಿಲು ಸೈಡಲ್ಲಿ ಒಂದು ಚಿಕ್ಕದಾಗಿರೋ ಬಾಗಿಲು ಐತೆ. ಯಾವ ತರ ಅಂದ್ರೆ ನೋಡಿ, ಇಲ್ಲ ಐತೆ ನೋಡಿ, ಚಿಕ್ಕದಾಗಿರೋ ಬಾಗಿಲು. ಈ ತರ ಚಿಕ್ಕದಾಗಿರೋ ನೀವು ಬರ್ತಾ ನೋಡಿಲ್ಲ ಅಂದ್ರೆ ಇಳಿಬೇಕಾದ್ರೆ ನೋಡಿ, ಇಳಿಬೇಕಾದ್ರೆ ಎಡಗಡೆ ಸಿಗುತ್ತೆ, ಹತ್ಬೇಕಾದ್ರೆ ಬಲಗಡೆ ಸಿಗುತ್ತೆ. ಈ ತರ ದಿಡ್ಡು ಬಾಗಿಲಿಗೆ ಐದು ಬಾಗಿಲಿಗೆ ದಿಡ್ಡು ಬಾಗಿಲು ಅಂತ ಕರೀತಾರೆ. ಇವು ಏನಕ್ಕಾಗಿ ನಿರ್ಮಾಣ ಮಾಡೋರಪ್ಪ ಅಂದ್ರೆ, ಈ ದೊಡ್ಡ ಬಾಗಿಲು ಹಗಲೊತ್ತು ಓಪನ್ ಇರುತ್ತಲ್ಲ, ನೈಟ್ ನೈಟ್ ಮುಚ್ಚಿಬಿಡೋರಂತೆ. ನೈಟ್ ಮುಚ್ಚಿದಾಗ ನೋಡಿ, ಇಲ್ಲ ಆಸೆ ಹೋಗೋದು, ಅಲ್ಲ ಆಸೆ ಆ ಕಡೆ ಹೊರಗಡೆ ಹೋಗೋದು, ಹೊರಗಡೆಗೆ ಹೋಗೋದು, ಆ ಥರ.
ಹ್ಮ್ ಅದಕ್ಕೆ ಮಾಡಿರೋದು ನಾ ಅದೇ
ಇವಕ್ಕೆ ದಿಡ್ಡು ಬಾಗಿಲು ಅಂತ ಕರೀತಾರೆ. ಮತ್ತೆ ನೀವು ಬರಬೇಕಾದ್ರೆ ಈ ಕೆಳಗಡೆ ಸ್ಟೆಪ್ಪಲ್ಲಿ ಮೂರನೇ ಕಲ್ಲಿನ ಮಾತ್ರ ಆಪೋಸಿಟ್ ಮೆಟ್ಲು ಕಾಣಿಸ್ತಾವೆ ನಿಮ್ಗಲ್ಲಿ, ಮೆಟ್ಲು ಕಾಣಿಸ್ತಾವೆ ಅಲ್ಲಿ. ಅವು ಏನಕ್ಕೆ ಮಾಡೋರು ಅಂದರೆ, ಬೇರೆ ರಾಜ್ಯದಿಂದ ನಮ್ಮ ಮಧುಗಿರಿ ರಾಜ್ಯಕ್ಕೆ ಯಾರನ್ನ ಬಂದಾಗ ಒಂದೇ ಸಲ ಒನ್ ವೇಯಲ್ಲಿ ಸೈನಿಕ ಕೆಳಗಡೆ ಕಿಡ್ದೋಗಲ್ಲ ಅಂತ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಎಮರ್ಜೆನ್ಸಿ ಒಂದು ಬಾಗಿಲು ಮಾಡಿಬಿಟ್ಟು ಇಲ್ಲೇ ಈ ಗೋಡೆ ಆ ಕಡೆ ಬಾಗಿಲೈತೆ, ಅಲ್ಲಿಂದ ಅರ್ಧ ಜನ ಹಿಡಿದು ಬಿಡಲಿ ಅಂತ ಆ ಕಡೆನೂ ಮೆಟ್ಲು ಮಾಡೋರೆ, ಈ ಕಡೆನೂ ಮೆಟ್ಲು ಮಾಡೋರೆ ಏನೋ. ಮತ್ತೆ ನಮ್ಮ ಈ ಏಕ್ಷಲ್ ಬೆಟ್ಟದಲ್ಲಿ ನೀವು ಯೂಟ್ಯೂಬ್ನಲ್ಲಿ ಗೂಗಲಲ್ಲಿ ನೋಡ್ತೀರಾ, ಶ್ರವಣದುರ್ಗ ಫಸ್ಟ್ ಸೆಕೆಂಡ್ ಅಂತ ತೋರಿಸುತ್ತೆ. ಆದರೆ ನಾವಿಲ್ಲಿ ಸುಮಾರು ವರ್ಷಗಳಿಂದ ಗೈಡ್ ಮಾಡ್ಕೊಂಡು ಕರ್ಕೊತೀವಿ ಹೋಗ್ತಿರೋಲ್ಲ, ಅಣ್ಣವರು ಅಕ್ಕನವರು ಸ್ನೇಹಿತರು ಎಲ್ಲ ಹೇಳ್ತಾರೆ, ಅಣ್ಣ ಶ್ರವಣದುರ್ಗ ಬೆಟ್ಟ ಆರಾಮಾಗಿ ತಿರುಬಡ್ದು ಇದು ಹೋಗ್ತಾ ಹೋಗ್ತಾ ಬೆಟ್ಟ ಬೆಳೀತೈತೆ ಅನ್ನೋ ಕಾಣಿಸುತ್ತೆ, ಇದೇ ದೊಡ್ಡದಣ್ಣ ಅಂತಾರೆ. ಮತ್ತೆ ನೀವು ಈ ಅಂತರಾಳ ಬಾಗಿಲಿಂದ ಬೇರೆ ಟಾಪಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ವಿಗ್ರಹ ಇತ್ತು, ಆ ವಿಗ್ರಹ ಬಿಂದಾಗಿರೋದಕ್ಕೆ ತಂದಿಲ್ಲಿ ಕೆಳಗಡೆ ಕೋದಂಡ ಸ್ವಾಮಿ ದೇವಸ್ಥಾನ ಇರ್ತಾರೆ, ವಿಗ್ರಹ ಐತೆ. ಅಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಈ ಥರ ಕಲ್ಲಿನ ಬಾಗಿಲು ಇಪ್ಪತ್ತೊಂದು ಬಾಗಿಲು ಬರ್ತಾವೆ. ಕಾವಲು ಕಾಯಿ ಬ್ರಿಡ್ಜ್ಗಳು ಅಷ್ಟೇ ಇಪ್ಪತ್ತೈದು ಬ್ರಿಡ್ಜ್ಗಳು ಬರ್ತವೆ. ಅದರಲ್ಲಿ ಕೆಲವು ಪೂರ್ತಿ ಚಂದ್ರಾಕೃತಿ ಅಲ್ಲವೇ, ಕೆಲವು ಅರ್ಧ ಚಂದ್ರಾಕೃತಿ ಅಲ್ಲವೇ, ಕೆಲವು ನಾಲ್ಕು ಮೂಲೆ ಚೌಕಟ್ಟಾಗಿದೆ ಸೈನಿಕರ ಕಾವಲು. ಆಮೇಲೆ ಚಿತ್ರದುರ್ಗದ ಬೆಟ್ಟ ಕೇಳಿದಿರ ನೀವು, ಏಳು ಸುತ್ತಿನ ಕೋಟೆ ಅಣ್ಣ. ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ಬಂದು ಹತ್ತು ಸುತ್ತಿನ ಕೋಟೆ. ನೀವು ಹತ್ತು ಸುತ್ತು ಕೋಟೆ ದಾಟ್ಕೊಂಡು ಮೇಲಕ್ಕೆ ಹೋಗ್ಬೇಕು. ಅಲ್ಲಿ ಲಾಸ್ಟ್ ಜೈಲ್ ರೂಮ್ಗಳು, ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅವೆಲ್ಲ ನೋಡ್ಬೇಕಂದ್ರೆ. ಆಮೇಲೆ ನೀರಿನ ಕಲ್ಯಾಣಿಗಳಂತಾರೆ, ಚಳಿಮೆಗಳಂತಾರೆ, ಧ್ವನಿಗಳಂತಾರೆ, ಕುಡಿಯೋ ನೀರಿಗಾಗಿ ನಿರ್ಮಾಣ ಮಾಡಿದವು. ಇದು ಮೊದಲನೇದು ಆನೆಬಾವಿ ಕಲ್ಯಾಣಿ, ಎರಡನೇದು ಬಾತನ ಕಲ್ಯಾಣಿ, ಮೂರನೇದು ಹಂಸದ ಕಲ್ಯಾಣಿ, ನಾಲ್ಕನೇದು ಹೆಬ್ಬಾವು ಕಲ್ಯಾಣಿ, ಐದನೇದು ನೆವಲ್ ಕಲ್ಯಾಣಿ, ಆರನೇ ಸಿದ್ರ ಕಲ್ಯಾಣಿ, ಏಳನೇದು ಮಾವಿನ ಕಲ್ಯಾಣಿ, ಎಂಟನೇದು ದೊನೆಬಂಡೆ ಕಲ್ಯಾಣಿ, ಸಿದ್ರ ಕಲ್ಯಾಣಿ, ಭೀಮನ ಕಲ್ಯಾಣಿ, ಹನುಮನ ಕಲ್ಯಾಣಿ ಅಂತ ಹತ್ತು ಕಲ್ಯಾಣಿಗಳಿದಾವೆ. ಹತ್ತು ಕಲ್ಯಾಣಿಗಳು ದೊಡ್ಡವೆ, ಹತ್ತು ಕಲ್ಯಾಣಿಗೂ ಈ ಥರ ಮೆಟ್ಲೈತಣ್ಣ, ಆರಾಮಾಗಿ ಇಳ್ದೋಗ್ಬೋದು. ಜೈಲ್ ರೂಮ್ಗಳಂತಾರೆ, ಶರಮನೆ ಅಂತಾರೆ, ಬಂದಿಖಾನೆ ಅಂತಾರೆ. ಇದೊಂದು ಜೈಲ್ ರೂಮು, ಇದೊಂದು ಜೈಲ್ ರೂಮು, ಇದೊಂದು ಜೈಲ್ ರೂಮು, ಟಾಪಲ್ಲಿ ಎರಡು ಜೈಲ್ ರೂಮು, ಕೆಳಗಡೆ ಒಂದು ಜೈಲ್ ರೂಮ್ ಐತೆ. ಆರು ಜೈಲ್ ರೂಮ್ಗಳು. ಆಮೇಲೆ ಈ ಥರ ಕಲ್ಲಿನ ಮಂಟಪಗಳು, ಆರು ಕಲ್ಲಿನ ಮಂಟಪಗಳಿವೆ. ಇದು ನಾಲ್ಕನೇ ಕಲ್ಲಿನ ಮಂಟಪ. ಇಲ್ಲಿ ಫಸ್ಟ್ ಕಂಬಿ, ಸೆಕೆಂಡ್ ಕಂಬಿ ಇಲ್ಲಿ ಒಳಗಡೆ ಹೋಗ್ತಿರಲ್ಲ, ಐದು ಐದನೇ ಕಲ್ಲಿನ ಮಂಟಪ. ಕೆಳಗಡೆ ಇಲ್ಲಿ ಚಾವಣಿ ಇಲ್ದಿರೋದು ಒಂದು ಸಿಗ್ತೈತೆ, ಟಾಪ್ ಇಲ್ದಂಗೆ ಇರೋದು, ಅದು ಮೂರನೇ ಕಲ್ಲಿನ ಮಂಟಪ. ಕೋದಂಡ ಸ್ವಾಮಿ ದೇವಸ್ಥಾನ ಎದುರುಗಡೆ ಇರೋದು ಅದು ಎರಡನೇ ಕಲ್ಲಿನ ಮಂಟಪ. ನಿಮ್ಮ ಸ್ಟಾರ್ಟಿಂಗ್ನಲ್ಲಿ ಎಂಟ್ರೆನ್ಸ್ನಲ್ಲಿ ಫೋನ್ ನಂಬರ್ ಕೇಳ್ತಾರಲ್ಲ, ಅದ್ರ ಲೆಫ್ಟಲ್ಲಿರೋದು ಮೊದಲನೇ ಕಲ್ಲಿನ ಮಂಟಪ. ಆಮೇಲೆ ಟಾಪಲ್ಲಿರೋದು ಆರನೇ ಕಲ್ಲಿನ ಮಂಟಪ. ಆರು ಕಲ್ಲಿನ ಮಂಟಪಗಳು. ಆಮೇಲೆ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥ ಆಂಜನೇಯ ಸ್ವಾಮಿ ವಿಗ್ರಹಗಳು ಎಷ್ಟು ನೋಡಿದ್ರಿ ನೀವು ಬೆಟ್ಟದಲ್ಲಿ? ಹತ್ತವೇ ಅಣ್ಣವ್ರೆ. ನೋಡಿ, ಇದು ಐದನೇದು ಇಲ್ಲಿ ಕಾಣಿಸುತ್ತಲ್ಲ, ಈ ಕಂಬದಲ್ಲಿ ಇದೆ ನೋಡಿ, ಈ ಕಂಬದಲ್ಲಿ ಇಲ್ಲಿದೆ. ಇದು ಇದು ನಾವು ಇದು ಐದನೇದು. ಮೊದಲನೇದು ಬಂದು ಎಂಟ್ರೆನ್ಸ್ ಅಲ್ಲಿ ನಿಮ್ಮ ಫೋನ್ ನಂಬರ್ ಕೇಳ್ತಾರಲ್ಲ, ಅದ್ರ ಆಪೋಸಿಟ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಅದು ಮೊದಲನೇದು ಅಲ್ಲಿ ಸಿಗುತ್ತೆ. ನಿಮ್ಮಲ್ಲಿ ಅಂತರಾಳ ಬಾಗಿಲು ನೋಡಕ್ ಹೋಗ್ತೀರಲ್ಲ, ಅಲ್ಲಿ ನೋಡ್ರಿ, ಈ ತರ ಕೊಂಬದಲ್ಲಿ ಈ ತರ ಅಷ್ಟೇ ನಿಂತಿರೋದು ಒಂದೈತೆ, ಕೂತ್ಕೊಂಡಿರೋದು ಒಂದೈತೆ. ಆಮೇಲೆ ಕೋದಂಡ ಸ್ವಾಮಿ ದೇವಸ್ಥಾನದಲ್ಲಿ ಒಂದೈತೆ, ಅಲ್ಲಿಗೆ ನಾಲ್ಕು, ಇದು ಐದು. ಆಮೇಲೆ ಕಲ್ಯಾಣಿಯಲ್ಲಿ ಒಂದು ಪೈಂಟ್ ಮಾಡಿದ್ವಿ, ಈ ಇಲ್ಲಿ ಪೈಂಟ್ ಮಾಡಿದ್ದೀವಿ, ಅದು ಆರು. ಆ ಗುಡಿ ಐತಲ್ಲ ಅದು ಏಳು. ಟಾಪಲ್ಲಿ ಒಂದು ಹನು ಟಾಪಲ್ಲಿ ಒಂದು ಹನುಮನ ಕಲ್ಯಾಣಿ ಅಂತ ದೊಡ್ಡ ಕಲ್ಯಾಣಿ ಐತೆ, ಅಲ್ಲಿ ಹನುಮನ ವಿಗ್ರಹ ಐತೆ, ಅದು ಅಲ್ಲೊಂದು ಎಂಟು. ಆಮೇಲೆ ಈ ಬೆಟ್ಟದಿಂದ ಒಂದೈತೆ, ಅದು ಒಂಬತ್ತು. ಆಮೇಲೆ ಕೆಳಗಡೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸಿಹಿ ನೀರು ಬಾವಿ ಅಂತ ಹೇಳಿದ್ನಲ್ಲ, ಅಲ್ಲೊಂದೈತೆ. ಹತ್ತು ಆಂಜನೇಯ ಸ್ವಾಮಿ ವಿಗ್ರಹ. ಕಣಜಗಳು ಎಷ್ಟು ನೋಡಿದ್ರಿ? ರೌಂಡ್ ಆಗಿರೋ ಕಣಜಗಳು ಎಷ್ಟು ನೋಡಿದ್ರಿ ಅಣ್ಣ?
ಏ ತುಂಬಾ ನೋಡಿದ್ವಿ.
ಆರವೇ, ಆರೇ ಇರೋದು.
ಆರ ಅಲ್ಲ, ಮೇಲ್ಗಡೆ ಎರಡು ಮೂರು ಇದಾವೆ.
ಈಗ ಅಣ್ಣ ಹೇಳ್ತೀನಿ ನೋಡ್ರಿ, ನೀವು ಈಗ ಜ್ಞಾಪಕ ಮಾಡ್ಕೊಳ್ರಿ, ನಾನು ಹೇಳ್ತೀನಿ, ನೀವು ಅದನ್ನ ಇದೆಲ್ಲ ಜ್ಞಾಪಕ ಮಾಡ್ಕೊಳ್ರಿ.
ಹಾ,
ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ, ಅದರ ಸೈಡಲ್ಲೇ ಒಂದೈತೆ, ಆಮೇಲೆ ಆ ಕಲ್ಲ ಮೇಲೆ ಒಂದೈತೆ,
ಪಕ್ಕದಲ್ಲಿ. ಹೌದು, ಒಂದು.
ಹೌದು,
ಎರಡವೆ, ಇಲ್ಲಿ
ಹಾ
ಅಲ್ಲಿ ಎರಡು.
ಎರಡವೆ. ಆಮೇಲೆ ಐದನೇ ಕಲ್ಲಿನ ಮಾಡ್ತಾ ಹೋಗ್ತೀರಲ್ಲ ನೀವು, ಅಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ಹಿಂಗೆ ಬಲಕ್ಕೆ ತಿರುಗಿದ್ರೆ ಈ ಥರ ಕಲ್ಲು, ಅದ್ರ ಮೇಲೆ ನಾಗರಾವ್ ಚಿತ್ರ ಐತೆ, ಅದನ್ನ ಮರಕ್ಕೆ ಎತ್ತಿ ನಿಲ್ಸಿದ್ದೀವಿ, ಅಲ್ಲೊಂದೈತೆ.
ಹಾ ಹಾ
ನೀವು ನೆಕ್ಸ್ಟ್ ಟೈಮ್ ಬಂದು ಬೇಕಾದ್ರೆ ನೋಡ್ರಿ, ಅಕಸ್ಮಾತ್ ಈಗ ನೀವು ಇದಾಗಲಿಲ್ಲ ಅಲ್ಲಿಗೆ ಮೂರಾದವು. ಆಮೇಲೆ ಟಾಪಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತಲ್ಲ, ಎರಡು ಒಂದು ಕಡೆ ಕವೆ, ಒಂದು ಮೂಲೆಗೆ ಒಂದೈತೆ,
ಹಾ ಹೌದು. ಹ್ಮ್
ಕರೆಕ್ಟ್.
ಒಟ್ಟು ಆರವಣ, ಆರು ಕಣಜಗಳವೆ.
ಆಲ್ಮೋಸ್ಟ್ ಆಲ್ಮೋಸ್ಟ್
ಅದರಲ್ಲಿ ಕೆಳಗಡೆ ಇರೋ ಕಣಜಗಳಿಗೆ ಇದರಲ್ಲಿ ರಾಗಿ ಅಕ್ಕಿ ಶೇಖರಣೆ ಮಾಡ್ತಿದ್ರಂತೆ. ಆ ಟಾಪಲ್ಲಿ ಇದ್ವಲ್ಲ ಅವನ್ನ ತುಪ್ಪದ ಕಣಜ ಅಂತ ಕರೀತಾರೆ, ತುಪ್ಪದ ಕಣಜ ಅಂತ ಕರೀತಾರೆ.
ತುಪ್ಪ.
ತುಪ್ಪದ ಕಣಜ ಅಂತ ಯಾಕೆ ಕರೀತಾರೆ ಅಂದ್ರೆ, ಈ ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ಇಪ್ಪತ್ತೊಂದು ಬಾಗಿಲು ಮುಚ್ಚಿಬಿಟ್ರೆ ಬೇರೆ ಕಡೆಯಿಂದ ಎಲ್ಲ ಹಸಿ ಒಳಗಡೆ ಬರಕ್ ಜಾಗ ಇಲ್ಲಣ್ಣ.
ಓ,
ಅಕಸ್ಮಾತ್ ಯಾರನ್ನ ಬೆಟ್ಟದ ಹಿಂದ್ಗಡೆ ಹತ್ ಬರಕ್ ಬಂದ್ರೆ ಅದರಲ್ಲಿ ಶೇಖರಣೆ ಮಾಡಿರೋ ಜೇನುತುಪ್ಪ ಅವ್ರ ಮೇಲೆ ಸುರಿಯೋರಂತೆ, ಜಾರ್ ಬೀಳ್ಲಿ ಅಂತ.
ಯಾರು? ಓ,
ಅದಕ್ಕಾಗಿ ಮೇಲಿರೋ ಕಣಜಗಳೆಲ್ಲ ತುಪ್ಪದ ಕಣಜ ಅಂತ ಕರೀತಾರೆ ಏನ. ಮತ್ತೆ ಈ ಮಧುಗಿರಿ ನಮ್ಮ ಬೆಟ್ಟಕ್ಕಿದ್ದ ಹೆಸರು, ಮೊದಲಿದ್ದ ಹೆಸರು ಮದ್ದಗಿರಿ ಅಂತ. ಆ ಮದ್ದಗಿರಿ ಅನ್ನಕ್ಕೆ ಎರಡು ಉದಾಹರಣೆವೆ. ಒಂದು ಎಕ್ಸಾಂಪಲ್ ಬಂದು ನೋಡಿ, ಇಲ್ಲೆಲ್ಲ ನೈಸ್ ಆಗೈತಲ್ಲ ಅಣ್ಣ ಈ ಬಂಡೆ ಮೇಲೆಲ್ಲ, ಇಲ್ಲಿ ಒಂದು ರೂಮ್ ಐತೆ, ಇದು ನೂರು ಅಡಿ ಉದ್ದ ಐತೆ. ಅದರಲ್ಲಿ ಐವತ್ತಡಿ ಡಿವೈಡ್ ಮಾಡಿಬಿಟ್ಟು ಅರ್ಧ ರೂಮ್ ಮದ್ದುಗುಂಡು ಶೇಖರಣೆ ರೂಮು, ಅರ್ಧ ರೂಮು ಜೈಲ್ ರೂಮ್ ಮಾಡವ್ರೆ. ಅಂದ್ರೆ ಅದು ಈಗ ನಮ್ಮ ಬೆಂಕಿ ಬೆಂಕಿ ಕಡ್ಡಿಗೆ ಮುಂದ್ಗಡೆ ಬೆಂಕಿ ಎತ್ಕೊಳಕ್ ಯಾವ ತರ ಮದ್ದಿರುತ್ತೋ ಆ ತರ ಮದ್ದಣ. ಅದು ಇಷ್ಟಿಷ್ಟು ದಪ್ಪ ಇರುತ್ತೆ, ಉಂಡೆ ಉಂಡೆ ಇರುತ್ತೆ.
ಹಾ
ಅದನ್ನ ತಂದು ಇಲ್ಲಿ ಹಾಕೊಂಡು ಒಂದು ಗುಂಡುಕಾಲು ತಗೊಂಡು ಅದನ್ನೆಲ್ಲ ನುಣ್ಣಗೆ ಪುಡಿ ಮಾಡಿ ಗನ್ನಿಗೂ ಪಿರಂಗಿಗೂ ಬೆಂಕಿ ಹತ್ಕೊಳ್ಳೋಕೆ ಬಳಸೋರಂತೆ. ನೋಡಿ, ನಿಮ್ಗೆ ಎದುರುಗಡೆ ಕ್ವಾಟಿ ಎಲ್ಲ ಗ್ಯಾಪ್ಗಳು ಕಾಣ್ತಾವಲ್ಲ, ಚಿಕ್ಕ ಗ್ಯಾಪ್ಗಳು, ಅವು ಗನ್ ಫೈರ್ ಮಾಡಕ್ಕಣ್ಣ.
ಹಾ ಹಾ
ಆಮೇಲೆ ಕೆಲವು ಕಡೆ ಲಾಂಗ್ ಗ್ಯಾಪ್ ಐತೆ, ಅದು ಪಿರಂಗಿ ಶೂಟ್ ಮಾಡೋದಕ್ಕೆ ಇದಕ್ಕೆ ಬಳಸೋರಂತೆ. ಇದೊಂದು ಉದಾಹರಣೆ ಮದ್ದಗಿರಿ ಅನ್ನೋದಕ್ಕೆ. ಆಮೇಲೆ ನಾವು ಏಕಶಿಲಾ ಬೆಟ್ಟದಿಂದ ಹೋಗ್ಬಿಟ್ರೆ ನಮ್ಮ ಏಕಶಿಲಾ ಬೆಟ್ಟಕ್ಕೆ ಒಂದು ಆಂಜನೇಯ ಸ್ವಾಮಿ ವಿಗ್ರಹ ಇದೆ. ಆ ಕಡೆ ಸುಮಾರಾಗಿರೋ ಒಂದು ಈಶ್ವರನ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೂ ಈ ಏಕಶಿಲಾ ಬೆಟ್ಟಕ್ಕೂ ಒಂದು ನೀರಿನ ಕಟ್ಟೆ ನಿರ್ಮಿಸ್ತಾರೆ. ಆ ಕಟ್ಟೆ ಹೆಸರು ಸಿದ್ದರ ಕಟ್ಟೆ ಅಂತ. ಆ ಕಟ್ಟೆ ಮೇಲೆ ನಿಂತ್ಕೊಂಡು ನಾವು ಏಕಶಿಲಾ ಕಲ್ಲು ನೋಡಿದ್ರೆ ನಮ್ಗೆ ಈ ಕಡೆ ಏನಾಗೈತೆ ಅಂದ್ರೆ, ಈ ಕಲ್ಲಿನ ಮಂಟಪಗಳು, ಈ ಕಲ್ಲುಗಳು ಅಡ್ಡ ಇರೋದ್ರಿಂದ ನಾವು ಫುಲ್ ಬೆಟ್ಟ ನೀಟಾಗಿ ಕಾಣಲ್ಲ. ಅಲ್ಲಿ ಏನೂ ಅಡ್ಡ ಇಲ್ಲ, ಕೆಳಗಡೆಯಿಂದ ಮೇಲೆ ಕಲ್ಲ ಒಂದೇ ಕಲ್ಲೇ ಹೆಂಗ್ ಕಾಣಿಸುತ್ತಂದ್ರೆ ಒಳ್ಳೆ ಮಲಗಿರೋ ಮದ ಆನೆ ಕಣ್ಣ ಕಾಣಿಸುತ್ತೆ. ಈ ಎರಡು ಉದಾಹರಣೆಗೆ ಮದ್ದಗಿರಿ ಅಂತ. ಆಮೇಲೆ ಮಧುಗಿರಿ ಅಂತ ಹೆಂಗಾಯ್ತು ಅಂದ್ರೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಪುಣ್ಯಪುರುಷರು, ಅವ್ರ ಹೆಸರೆಲ್ಲ ನಾವು ಕೇಳಿದ್ವಿ.
ಹೌದು. ಹ್ಮ್ ಹ್ಮ್
ಅವರು ನಮಗೆ ಹೆಂಗೋ ನಿಮ್ಮಂತ ಹಿರಿಯರು ಹೇಳಿರೋದೆ ಅದನ್ನ ನಾವು ಹೇಳ್ಕೊಂಡು ಹೋಗ್ತಾ ಇದ್ವಿ. ಅವರು ಇಲ್ಲಿ ಎ ಸಿ ಆಗಿದ್ರಂತೆ, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರಂತೆ. ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾಗ ಅವರು ಒಂದ್ಸತಿ ನಮ್ಮ ಥರನೇ ಬೆಟ್ಟ ನೋಡೋಕೆ ಬಂದ್ರಂತೆ. ಬಂದಾಗ ಈ ಬೆಟ್ಟ ತುಂಬ ತುಂಬ ಹೆಜ್ಜೆ ನೇರಿದ್ದಕ್ಕೆ ಅವ್ರು ಏನು ಮಾಡಿದ್ರು ಅಂದ್ರೆ, ಮಧು ಗಿರಿ, ಮಧು ಅಂದ್ರೆ ಜೇನು, ಗಿರಿ ಅಂದ್ರೆ ಬೆಟ್ಟ, ಮಧುಗಿರಿ ಅಂತ ನಾಮಕರಣ ಮಾಡಿದ್ರಂತೆ ಅವ್ರು ಹೇಳಿರೋದು ಪುಣ್ಯಪುರುಷರು. ಆಮೇಲೆ ಇನ್ನು ನಮ್ಮ ಇವ್ರು ರಾಜ ಚಿಕ್ಕಪ್ಪ ಗೋಳು ಒಂದ್ಸತಿ ಇವ್ರು ರಾಜಭಾರ ಮಾಡ್ತಿದ್ರಲ್ಲ, ಅವ್ರು ಏನು ಹೇಳಿ ಏನೇಂತ ಉಲ್ಲಂಘನೆ ಬರ್ತಾವ್ರಂದ್ರೆ ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಮದ್ದಗಿರಿ ಅಂತಿತ್ತು, ಮಧುಗಿರಿ ಆಯ್ತು ಅಂತ ಸುಮ್ಮನೆ ಇಷ್ಟು ಹೇಳೋರು ಅಷ್ಟೇ ಅವರು. ಈ ಪುಣ್ಯಪುರುಷರು ಕೇಳಿ ಹಿಂಗೆ ಹೇಳ, ಅದಕ್ಕೆ ಆಗಿಂದರಿಂದ ಹಿಂದೆವರೆಗೂ ಮದ್ದಗಿರಿ ಹೋಯ್ತು, ಮಧುಗಿರಿ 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 ಅಂತ. ಇನ್ನು ಕೆಲವರು ಅಣ್ಣವ್ರ ಅಕ್ಕನವರೆಲ್ಲ ಕೇಳ್ತಾರೆ, ಅಣ್ಣ ಇದೆಲ್ಲ ಸರಿನಣ್ಣ, ಆಗಿನ ಕಾಲದಲ್ಲಿ ರಾಜರು ಎಲ್ಲಿ ವಾಸ ಇದ್ರಣ್ಣ, ಅವ್ರ ಮನೆಗಳೆಲ್ಲ ಅಣ್ಣ ಅಂತ ಕೇಳ್ತಾರೆ. ಇನ್ನು ಕೆಲವರು ಕೇಳ್ತಾರೆ, ಅಣ್ಣ ಇಷ್ಟು ದಪ್ಪ ಬಂಡಿಗಳು ಇವನ್ ಎಲ್ಲಿಂದ ಹೊತ್ಕೊಬಂದ್ರಣ್ಣ ಅಂತಾರೆ. ಇನ್ನು ಕೆಲವರು ಕೇಳ್ತಾರೆ, ಅಣ್ಣ ಆಗಿನ ಕಾಲಕ್ಕೆ ಸಿಮೆಂಟ್ ಇರಲಿಲ್ವಲ್ಲ ಅಣ್ಣ, ಏನು ಮಾಡಿದ್ರಣ್ಣ ಅಂತಾರೆ. ಅಣ್ಣ ಮೊದಲನೇ ಪ್ರಶ್ನೆಗೆ, ಈಗ ಕೆಳಗಡೆ ನೀವು ಕಾರ್ ಪಾರ್ಕ್ ಮಾಡ್ತೀರಲ್ಲ ಆ ಬಿಲ್ಡಿಂಗ್ಸ್ ಏನವೋ ಅವೆಲ್ಲ ಆಗಿನ ಕಾಲದ ರಾಜರ ಮನೆಗಳು, ರಾಜ ದರ್ಬಾರ್ ಮಹಲು ಅವೆಲ್ಲ ಅವೇನಣ್ಣ ಕೆಳಗಡೆ ಇರೋವೆಲ್ಲ ಅಲ್ಲಿ. ಆಮೇಲೆ ಇನ್ನು ಈ ಕಂಬಗಳಂತೀರಾ ಬೇರೆ ಕಡೆಯಿಂದ ಎಲ್ಲಿಂದ ತಂದಿಲ್ಲಲ್ಲ, ಇಲ್ಲಿ ಆ ಥರ ಥರ ದೊಡ್ಡ ಬಂಡೆಗಳಿದ್ವಲ್ಲ ಅವನ್ನ ಕಟ್ ಮಾಡಿಕೊಂಡು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕಟ್ಕೊಂಡವ್ರು. ಮತ್ತೆ ಇಲ್ಲಿ ಕಲ್ಯಾಣಿಯಿಂದ ಮುಂದಕ್ಕೆ ಹೋದರೆ ಈ ಥರ ಗಾಲಿಗಳು, ಕಲ್ಲಿನ ಗಾಲಿಗಳವೆ, ಐದು ಗಾಲಿ ಅವೆ ಅಲ್ಲಿ, ಅಲ್ಲಿ ನಾಲ್ಕು ತೊಟ್ಟಿ ಅವೆ. ಇದಕ್ಕೆ ಆ ಕಾಲಿಗಳಿಗೆ ಮಧ್ಯೆ ಹೋಲೈತೆ. ಅವು ಏನು ಮಾಡೋರು ಅಂದ್ರೆ, ಅವರು ಒಂದು ತೊಟ್ಟಿಯಲ್ಲಿ ನೀರು ಶೇಖರಣೆ ಮಾಡೋರು, ಇನ್ನೊಂದು ಮೂರು ತೊಟ್ಟಿ ಖಾಲಿ ಹಂಗೆ ಇಕ್ಕೊಳ್ಳೋರು. ಈಗ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿರ್ತಾನೆ ಅಣ್ಣವ್ರು ನೀವು ಅಲ್ಲಿ, ಅದ್ರ ಮುಂದೆ ಇರೋದೆಲ್ಲ ಸುಣ್ಕಲ್ಲೇ ಈಗಲೂ ಹಿಂಗೆ ಆರಿಸ್ಕೊಂಡು ನೋಡ್ರಿ ನೀವು. ಅವ್ರು ಏನು ಮಾಡೋರು ಆಗಿನ ಕಾಲಕ್ಕೆ, ಅದು ಬೆಟ್ಟದಿಂದ ಬೇಜಾನ್ ಐತೆ. ಆಗಿನ ಕಾಲಕ್ಕೆ ಕತ್ತೆ, ಕುದುರೆ, ಒಂಟೆ, ಆನೆ ಮೇಲೆಲ್ಲ ಶೇಖರಣೆ ಮಾಡಿಕೊಂಡು ಅವರು ಅದನ್ನು ಒಂದು ಐವತ್ತು ಬಂಡಿ ಮಳ್ಳು ಹಾಕೋದು, ಒಂದು ಐವತ್ತು ಬಂಡಿ ಸುಣ್ಕಲ್ಲು ಹಾಕೋದು, ಇಷ್ಟು ವೇಸ್ಟ್ ಬೆಲ್ಲ ಹಾಕೋದು, ಇಷ್ಟು ಕೋಳಿ ಮೊಟ್ಟೆ ಹಾಕೋದು, ಆಮೇಲೆ ಈ ಜೇನು ಕಿತ್ತಿರೋ ಮೇಣ ವೇಸ್ಟ್ ಅಂತ ಇರ್ತೈತಣ್ಣ, ಅದನ್ನೊಂದಿಷ್ಟು ಹಾಕೋದು, ಎಲ್ಲ ಗಾರೆ ಹರಿಯೋದು, ಆನೆ ಕಟ್ಟಿ ತಿರುಗಿಸೋದು, ಅದೇ ಗಾರೆನೇ ಇದಕ್ಕೆಲ್ಲ ಹಾಕಿರೋದು. ಗಾರೆ ಕೆಮ್ಮಣ್ಣು ಅಷ್ಟೇ, ಇನ್ ತಿರ್ಗಿ ಮೇಲೆ ಸುಣ್ಣದಾಗ ಬರ್ದಿರೋದು. ಏಣ ಅಷ್ಟು ಚೆನ್ನಾಗೈತೆ. ನಮ್ಮ ಏಷ್ಯಾ ಖಂಡದಲ್ಲೇ ಮೊದಲನೇ ಕಲ್ಲು. ನಾವು ನೋಡಿ ಇಲ್ಲಿ ಬಂದವರಿಗೆಲ್ಲ ಕೈ ಮುಗಿದು ಮೇಡ್ಕೊಂತೀವಿ, ಅಣ್ಣವರೇ, ಅಕ್ಕನವರೇ, ಸ್ನೇಹಿತರೇ ಎಲ್ಲ. ಇದು ನೋಡ್ರಿ ನಮ್ಮೆಲ್ಲರದು ಸೊತ್ತು ಇದು, ನಾವೆಲ್ಲರೂ ನೀಟಾಗಿ ಇಕ್ಕೋಬೇಕಂತ. ಆದರೆ ನೋಡಿ ಆಗಿನ ಕಾಲದಲ್ಲಿ ಕಟ್ಟಿರೋ ಪುಣ್ಯಪುರುಷರು ಅವ್ರು ಯಾರು ಹೈದರಾಲಿ ಆಗಲಿ, ಟಿಪ್ಪು ಸುಲ್ತಾನ್ ಆಗಲಿ, ಈ ರಾಜ ಪಾಳ್ಯಗಾರ ಇವರಾಗಲಿ, ಅಥವಾ ಮೈಸೂರಿನ ದೇವರಾಜ ಅರಸ ಆಗಲಿ, ಯಾರು ಅವ್ರ ಹೆಸರು ಬರ್ದಿಲ್ಲ. ಈ ಬೆಟ್ಟ ಕಟ್ಟಿರೋರು ನೋಡಿ ಹೆಂಗ್ ಬರ್ದವ್ರ ಹೆಸರುಗಳೆಲ್ಲ ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿ ಅಧ್ವಾನ ಮಾಡಿ. ಇದೆಲ್ಲ ನಮ್ದೆಲ್ಲರದ್ದು ಅಣ್ಣ. ಎಲ್ಲಿ ಲೀಟ್ರ್ can ತರ್ತಾರಣ್ಣ, ಮೂರು ಲೀಟ್ರ್ can ತರ್ತಾರೆ, ಅಲ್ಲಿಂದ ಫುಲ್ಲು ತೂಕ ಇರುತ್ತೆ ತರ್ತಾರೆ, ಕುಡಿತಾರೆ, ಇಲ್ಲೇ ಬಿಸಾಕ್ತಾರೆ. ನಮ್ಮ ಮನೆಗೆ ನಾವು ಹಂಗೆ ಬಿಸಾಕ್ತೀವ? ಇದೆಲ್ಲ ನಮ್ಮ.
ಇನ್ನ ಜನರಿಗ್ಯಾಕೆ ಗುರುವ್ಯಾಕೆ, ಇನ್ನ ಜನರಿಗ್ಯಾಕೆ? ಏಕೋ ದೈವ ಬೆರೆದೆ, ಏಕಾಂತರ್ಯಾದವಗ್ಯಾಕೆ ಯಾಕೆ ಗುರು ಯಾಕೆ ಇನ್ನ ಜನರಿಗ್ಯಾಕೆ ಗುರು ಯಾಕೆ ನಿರುತಾನ ಪಂಚಕನಾಗಿರುತ್ತೀಹ ಯಾಕೆ ಗುರು ಯಾಕೆ ಉಣ್ಣಾಲೆಲ್ಲದ ಹೀರ ಉಣ್ಣೇಕೆ ಚಲಲೇದೆ.
ನೀವು ಪ್ರತಿಯೊಂದು ಸ್ಥಳಕ್ಕೆ ಹೋಗ್ಬೇಕು ಅಂದ್ರೆ ಸಂಪೂರ್ಣ ಮಾಹಿತಿ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಆ ಗೊತ್ತಿರೋ ಜೊತೆಗೆ ಅಲ್ಲಿ ಸರಿಯಾದ ಮಾಹಿತಿ ಇರಬೇಕು. ಮತ್ತೆ ನೀವು ಸಮಾಜಕ್ಕೆ ಕೆಲವು ವಿಷಯಗಳನ್ನ ತಿಳಿಸ್ಬೇಕು, ಶೇರ್ ಮಾಡಬೇಕು ಅಂತಂದ್ರೆ ನಮ್ಮ ಗೈಡ್ ಬೇಕೇ ಬೇಕಾಗುತ್ತೆ. ಸೊ ನೀವು ಮಧುಗಿರಿ ಬೆಟ್ಟಕ್ಕೆ ಬಂದ್ರೆ ನಿಮಗೆ ಅವರಿಗೆ ಗೊತ್ತಂತ ಅವರ ಹಿರಿಯರು ಪೂರ್ವಜರು ಹೇಳಿದಂಥ ಕಥೆಗಳನ್ನ, ಕೆಲವು ವಿಷಯಗಳನ್ನ ತಿಳ್ಕೊಂಡಿದ್ದಾರೆ.
ನಾಗರಾಜನವರು.
ಇದೇ ಲೋಕಲ್ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ವಿಷಯಗಳು ಗೊತ್ತಿರುತ್ತೆ. ಪ್ರತಿಯೊಂದು ಬಾಗಿಲು ಅಥವಾ ಮಳೆ ನೀರಿನ ಕೊಳವೆ ಇರ್ಬೋದು, ಪ್ರತಿಯೊಂದು ಜೈಲು, ಇಲ್ಲಿಯ ಒಂದು ವಿಚಾರವಾಗಿ ಸಂಪೂರ್ಣವಾಗಿ ಇವ್ರಿಗೆ ಗೊತ್ತಿದೆ. ನೀವು ಯಾರಾದರೂ ಬರೋರಿದ್ರೆ ದಯವಿಟ್ಟು ನಾಗರಾಜರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ನ ಡಿಸ್ಪ್ಲೇ ಕೆಳಗಡೆ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಬಂದು ಇವ್ರ ನಂಬರ್ನ ಇವ್ರು ತಗೊಂಡು ಇವ್ರಿಗೆ ಫೋನ್ ಮಾಡಿ ಬಂದರೆ ಅವ್ರು ಅಡ್ವಾನ್ಸಾಗಿ ನಿಮ್ಮನ್ನು ಕಾಯ್ತಾ ಇರ್ತಾರೆ. ನಿಮಗೆ ಪ್ರತಿಯೊಂದು ವಿಷಯಗಳನ್ನು ಸ್ಟಾರ್ಟಿಂಗಿಂದನೂ ಮಧುಗಿರಿ ಬೆಟ್ಟ ಬಗ್ಗೆ ಮಾಹಿತಿಗಳನ್ನು ಕೊನೆಯವರು ನಿಮ್ಮ ಜೊತೆ ಬರ್ತಾರೆ. ಸೊ ಅವರಿಗೆ ನಿಮ್ಮ ಕೈಲಾದಂಥ ಸಹಾಯ ಮಾಡಿ, ಜೊತೆಗೆ ಅವ್ರಿಗೆ ಅವರನ್ನು ಕೂಡ ಬೆಳೆಸಬೇಕು. ಇಲ್ಲೆಲ್ಲ ಕೆಲವು ಅಲ್ಲಲ್ಲಿ ಸ್ವಚ್ಛ ಮಾಡಿಕೊಂಡು ಇಲ್ಲಿ ಆ ಸ್ವಚ್ಛತೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಯಾಕಂದರೆ ಇಲ್ಲಿ ಯಾರು ಸೆಕ್ಯೂರಿಟಿ ಆಗಲಿ ಯಾವುದೇ ಸಿ ಸಿ ಕ್ಯಾಮ್ರಾಗಳು ಇಲ್ಲ. ಸೊ ಇವರು ಇರೋದ್ರಿಂದ ಏನಾಗ್ತದೆ, ಸ್ವಲ್ಪ ಮಾಹಿತಿ ನಮಗೆ ಗೊತ್ತಾಗುತ್ತೆ. ನಾವು ಇಲ್ಲಿ ಬಂದಾಗ ನಮಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಇವರು ಸ್ವಲ್ಪ ಕೆಲವೊಂದು ವಿಚಾರವನ್ನು ಹೇಳಿದಾಗ ನಮಗೆ ಗೊತ್ತಾಯಿತು ಇಷ್ಟೊಂದೆಲ್ಲ ವಿಚಾರ ಇದೆ ಅಂತೇಳಿ. ಬಟ್ ನಾವು ಇವ್ರ ನಂಬರ್ ಇಲ್ಲದರಿಂದ ನಾವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮೊದಲೇ ಬರೋಕ್ಕಾಗಲಿಲ್ಲ. ದಯವಿಟ್ಟು ಅವ್ರ ನಂಬರ್ ನಾನು ಕೆಳಗಡೆ ಡಿಸ್ಪ್ಲೇ ಹಾಕಿರ್ತೀನಿ, ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಾಗರಾಜ್ ಅಂತ ಹೇಳಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳಿ. ಹೇಗೆ ಬರೋದಂಗಿರೋ ಬರ್ತೀರಾ, ನಿಮ್ಮ ಕೈಲಾದ ಸಹಾಯ ಅವ್ರಿಗೆ ಮಾಡಿ, ಜೊತೆಗೆ ಸ ಒಳ್ಳೆ ಇನ್ಫಾರ್ಮೇಷನ್ನ ನೀವು ತೊಗೊಂಡು ಹೋಗಿ.